ಹಲೋ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಿಮಗೆ ಮೆಂತ್ಯ ಸೊಪ್ಪಿನ ಬಾತು, ಸ್ವಲ್ಪನೂ ಕಹಿ ಇರದ ಹಾಗೆ ಮೆಂತ್ಯ ಸೊಪ್ಪಿನ ಬಾತ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ಮೆಂತ್ಯ ಸೊಪ್ಪಿನ ಪಲಾವ್ ಮಾಡೋದು ಹೇಗೆ ಅಂತ. ಸ್ವಲ್ಪ ಕೂಡ ಕಹಿ ಬರಲ್ಲ ರೀ ಇದು. ನಾನು ತಗೊಂಡಿರೋದು ಮೆಂತ್ಯ ಸೊಪ್ಪು ಸ್ವಲ್ಪ ಬಲ್ತಿತ್ತು, ಅಂದರೆ ಕಡ್ಡಿ ಕಡ್ಡಿ ಇರುತ್ತಲ್ವ ಆ ಥರ ಇತ್ತು. ನಾನು ಅದನ್ನು ಕಡ್ಡಿ ಅಂಥದ್ದೆಲ್ಲ ತೆಗೆದ್ಬಿಟ್ಟು ಬರೀ ಸೊಪ್ಪು ಕುಡಿ ಕುಡಿ ಅಂಥದ್ದನ್ನು ಮಾತ್ರ ಬಿಡಿಸಿಟ್ಕೊಂಡು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಅದು ಆ್ಯಕ್ಚುಲಿ ಸೊಪ್ಪು ಯಾವಾಗಲೂ ಗೊತ್ತಲ್ವ, ತುಂಬ ಕಲ್ಲು ಮಣ್ಣು ಇರುತ್ತೆ. ನಾವೊಂದು 5 ನಿಮಿಷ ಈ ಥರ ನೀರಲ್ಲಿ ಹಾಕಿ ಬಿಟ್ಬಿಟ್ರೆ, ಅಂದರೆ ಸ್ವಲ್ಪ ನೀರು ಜಾಸ್ತಿ ತೊಗೋಬೇಕು, ಹಾಕಿ ಒಂದು 5 ನಿಮಿಷ ಬಿಟ್ಬಿಟ್ರೆ ಅದು ಕಲ್ಲು ಮತ್ತು ಮಣ್ಣಿನ ಅಂಶ ಎಲ್ಲ ಕೆಳಗೆ ಹೋಗಿ ಸೊಪ್ಪು ಕ್ಲೀನ್ ಆಗುತ್ತೆ. ಆಮೇಲೆ ನಾವು ಅದರಿಂದ ಮೇಲ್ಗಡೆ ಸೊಪ್ಪನ್ನು ಮಾತ್ರ ಎತ್ಕೊಂಡು ಒಂದೆರಡು ಸರಿ ವಾಶ್ ಮಾಡಿಕೊಂಡ್ರೆ ಆಯಿತು. ಈಗ ನಾನು ಒಂದು 2 ಕಪ್ಪು ಅವರೆಕಾಳು ತಗೊಳ್ತಾ ಇದ್ದೀನಿ. ನಾನಿಲ್ಲಿ 2 ಪಾವು ಅಕ್ಕಿಗೆ ಮಾಡ್ತಾ ಇರೋದು, ಹಾಗಾಗಿ 2 ಕಪ್ ತಗೊಂಡಿದ್ದೀನಿ ಅವರೆಕಾಳು. ಬೇಕಾದರೆ ಅವರೆಕಾಳು ಜಾಸ್ತಿ ತಿನ್ನೋರು ಇನ್ನೂ ಹಾಕೋಬಹುದು, ಇಲ್ಲ ಕಡಿಮೆ ಮಾಡ್ಕೋಬಹುದು, ಅದು ನಿಮ್ಮ ಆಪ್ಷನ್ಸು. ಅವರೆಕಾಳನ್ನು ಚೆನ್ನಾಗಿ ತೊಳೆದು ಅದನ್ನು ನೀರಿನಂಶ ಹೋಗಾಗೆ ಸೋಸಿ ಇಟ್ಕೊಂಡ್ಬಿಟ್ರೆ, ನೆಕ್ಸ್ಟ್ ಇಲ್ಲಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಬಿಡೋದು. ಅದು ಸ್ವಲ್ಪ ಬಲ್ತಿತ್ತಲ್ವ, ಸ್ವಲ್ಪ ಸಣ್ಣದಾಗೆ ಕಟ್ ಮಾಡಬೇಕು. ಮತ್ತಿಲ್ಲಿ ರುಬ್ಬೋದಕ್ಕೆ ನಾನು ಈರುಳ್ಳಿ, ಶುಂಠಿ, ಪುದೀನ, ಒಂದು ಟೊಮ್ಯಾಟೊ, ಕೊತ್ತಂಬರಿ, ಕಾಯಿ ಮತ್ತು ಬೆಳ್ಳುಳ್ಳಿ, ಚಕ್ಕೆ ಲವಂಗ ಇಷ್ಟು ತಗೊಂಡಿದ್ದೀನಿ. ಅದ್ರ ಜೊತೆಗೆ ಅರಿಶಿನ ರುಬ್ಬುವಾಗ ಹಾಕ್ಕೊಳ್ತೀನಿ. ಇದಿಷ್ಟು ರುಬ್ಬೋದಕ್ಕೆ ಹಾಕ್ಕೊಂಬಿಡೋಣ. ಮತ್ತು ಒಗ್ಗರಣೆಗೆ ನಾನಿಲ್ಲಿ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ನಾನು ಹಸಿರು ಮೆಣಸಿನ್ಕಾಯಿನ ಒಗ್ಗರಣೆಗೆ ಹಾಕ್ತೀನಿ, ರುಬ್ಬೋಕೆ ಹಾಕಲ್ಲ, ಯಾಕಂದರೆ ಅದು ಅಸಿಡಿಟಿ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು. ಇದು ಸ್ವಲ್ಪ ಸೋಂಪು ಕಾಳು ಮತ್ತು ಏಲಕ್ಕಿ, 2 ಏಲಕ್ಕಿ ತೊಗೊಂಡಿದ್ದೀನಿ. ಅದು ಬೇಕಾದ್ರೆ ನಿಮ್ಮ ಆಪ್ಷನ್ಸ್ ಅದು. ಇದಿಷ್ಟು ಒಗ್ಗರಣೆಗಾಯಿತು. ಇವಾಗ ರುಬ್ಬೋದಕ್ಕೆ ನಾನು ಏನೇನು ತೆಗೆದಿಟ್ಕೊಂಡೆ ಎಲ್ಲ ಹಾಕ್ಕೊಂಬಿಡೋಣ. ಈರುಳ್ಳಿ, ಟೊಮ್ಯಾಟೊ, ಬೆಳ್ಳುಳ್ಳಿ, ಶುಂಠಿ, ಕಾಯಿ ತುರಿ ಹಾಕ್ಕೊಂಡೆ. ಇದ್ರ ಜೊತೆಗೆ ನಾವಿಲ್ಲಿ ಅರಿಶಿಣದ ಜೊತೆಗೆ ಮನೆಯಲ್ಲಿ ಸಾಂಬಾರು ಪೌಡ್ರ್ ಅಂತ ಮಾಡಿಟ್ಕೊಂಡಿರ್ತೀವಲ್ಲ, ಅಂದರೆ ಕಾಳು ಧನಿಯಾ ಎಲ್ಲ ಹುರಿದ್ಬಿಟ್ಟು ಒಂದು ಪೌಡರ್ ಮಾಡಿಟ್ಕೊಂಡಿರ್ತೀವಲ್ಲ, ನಾವು ಕಾಳು ಪುಡಿ ಅಂತಲೇ ಹೇಳ್ತೀವಿ ಅದನ್ನು. ಕೆಲವ್ರು ಧನಿಯಾ ಪುಡಿ ಅಂತ ಹೇಳ್ತಾರೆ. ಅದು ಸಪ್ರೇಟ್ ಇಟ್ಟಿದ್ದರೆ ಅದನ್ನು ಒಂದು ಸ್ಪೂನ್ ಹಾಕ್ಕೋಬೋದು ಯಾವುದೇ ಪಲಾವ್ಗೂ ಅಷ್ಟೇ. ಬಟ್ ನಾನಿಲ್ಲಿ ಹಾಕ್ತಾಯಿಲ್ಲ, ಅದು ನನಗೇನು ಬೇಡ ಅನ್ನಿಸ್ತು, ಹಾಗಾಗಿ ಹಾಕಿಲ್ಲ ನಾನು. ಇವಾಗ ನೋಡಿ ನಮ್ಮದು ಮಸಾಲೆ ರೆಡಿ ಆಗಿದೆ. ಈಗ ನೆಕ್ಸ್ಟು ಅಕ್ಕಿನ ವಾಶ್ ಮಾಡಿಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಅಕ್ಕಿನ ಒಂದು 5ರಿಂದ 10 ನಿಮಿಷ ನೆನೆಸಿದ್ರೆ ಚೆನ್ನಾಗಾಗುತ್ತೆ ಅನ್ನ. ಇಲ್ಲಿ ನಾನು ಒಂದು ಪಾವು ಬಾಸುಮತಿ ಅಕ್ಕಿ ತೊಗೊಂಡೆ, ಇನ್ನೊಂದು ಪಾವು ಸೋನಾ ಮಸೂರಿ ಅಕ್ಕಿ ತೊಗೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಒಗ್ಗರಣೆಗೆ ಹಾಕ್ಕೊಂಬಿಡೋಣ.
ಒಗ್ಗರಣೆಗೆ ನಾನು ಕೊಬ್ಬರಿ ಎಣ್ಣೆನ ಉಪಯೋಗಿಸ್ತಾ ಇದ್ದೀನಿ. ನಮ್ಮ ಮನೇಲಿ ಎಲ್ಲ ಅಡುಗೆಗೂ ನಾವು ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು. ನಮ್ಮದು ಮನೆಯಲ್ಲೇ ತೋಟ, ತೆಂಗಿನ ತೋಟ ಇರೋದ್ರಿಂದ ನಾವು ಮನೆಯಲ್ಲೇ ಅಂದರೆ ಗಾಣಕ್ಕೆ ಕೊಬ್ಬರಿನ ಎಣ್ಣೆ ಹಾಕಿಸ್ಕೊಂಡು ಮನೇಲಿ ಉಪಯೋಗಿಸೋದು. ಹಾಗಾಗಿ ಎಲ್ಲ ಅಡುಗೆನೂ ನಾವು ಯಾವುದೇ ಕರಿಯೋ ತಿಂಡಿಗಳಾದ್ರೂ ಕೊಬ್ಬರಿ ಎಣ್ಣೆಯಿಂದನೇ ಮಾಡೋದು. ಅದೇನು ನಮಗೆ ಕೊಬ್ಬರಿ ಎಣ್ಣೆ ಸ್ಮೆಲ್ಲೆಲ್ಲ ಏನು ಬರೋಲ್ಲ, ಕೊಬ್ಬರಿ ತುಂಬ ಫ್ರೆಶ್ ಆಗಿರುತ್ತಲ್ಲ, ಹಾಗಾಗಿ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಆದಷ್ಟು ನಾವು ಈ ಏನು ಪ್ಯಾಕೆಟ್ ಆಯಿಲೆಲ್ಲ ಬರುತ್ತೆ, ಅಡ್ವರ್ಟೈಸ್ಮೆಂಟ್ ತೋರಿಸ್ತಾರಲ್ಲ, ಅದನ್ನೆಲ್ಲ ಬಿಟ್ಬಿಟ್ಟು ಆದಷ್ಟು ಕೊಬ್ಬರಿ ಎಣ್ಣೆ ಅಥವಾ ಕಡಲೆಕಾಯಿ ಎಣ್ಣೆ ಈ ಥರದ್ದನ್ನು ಉಪಯೋಗಿಸೋದು ಭಾಳನೇ ಒಳ್ಳೆಯದು ಆರೋಗ್ಯಕ್ಕೆ. ಕ್ಯಾನ್ಸರ್ನ ನಾವು ತಡಿಬೇಕು ಅಂತೇನಾದ್ರು ಇದ್ದರೆ ನಾವು ಮೊದಲು ಬದಲಾಯಿಸ್ಕೋಬೇಕಾಗಿರೋದು ಎಣ್ಣೆ, ಉಪ್ಪು, ಸಕ್ಕರೆ. ಈ ಮೂರನ್ನು ಬದಲಾಯಿಸ್ಕೊಂಬಿಟ್ರೆ ನಾವು ಆಲ್ಮೋಸ್ಟ್ 80% ಕ್ಯಾನ್ಸರ್ನ ಅವಾಯ್ಡ್ ಮಾಡ್ಬೋದು ಅನಿಸುತ್ತೆ ನನಗನ್ಸಿದ್ದು. ಈಗ ಒಗ್ಗರಣೆಗೆ ನಾನು ಏನು ರೆಡಿ ಮಾಡಿಟ್ಕೊಂಡಿದ್ದೆ ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಈ ಟೈಮಲ್ಲಿ ನಾವು ಅವರೆಕಾಳು ಹಾಕ್ಕೊಂಬಿಟ್ಟು ಅದನ್ನು ಚೆನ್ನಾಗಿ ಅದ್ರದ್ದು ಹಸಿ ಸ್ಮೆಲ್ಲು ಹೋಗೋವರೆಗೂ ಹುರ್ಕೋಬೇಕು. ನಮಗೆ ಒಗ್ಗರಣೆ ಬೇಗ ಬರಬೇಕಂದ್ರೆ ಯಾವುದೇ ಒಗ್ಗರಣೆಗೂ ಅಷ್ಟೇ, ನೀವು ಅಬ್ಸರ್ವ್ ಮಾಡಿರ್ಬೋದು ನನ್ನ ವೀಡಿಯೋಸಲ್ಲಿ, ನಾನು ಯಾವುದೇ ಒಗ್ಗರಣೆ ಹಾಕಿದ್ರೂ ಒಂದು ಸ್ಪೂನ್ ಉಪ್ಪು ಹಾಕ್ಬಿಡ್ತೀನಿ. ಅಂದರೆ ಉಪ್ಪು ಹಾಕಿದ ತಕ್ಷಣ ನಮಗೆ ಸ್ವಲ್ಪ ಬೇಗ ಬರುತ್ತೆ, ಮಾಮೂಲಿ ಟೈಮ್ಗಿಂತ ಸ್ವಲ್ಪ ಬೇಗ ಬರುತ್ತೆ ಒಗ್ಗರಣೆ. ಇವಾಗಲೂ ಅಷ್ಟೇ ಕಾಳು ಟೊಮೆಟೊ ಎಲ್ಲ ಹಾಕ್ತೀವಲ್ಲ, ಈ ಟೈಮಲ್ಲೂ ನಾವು ಒಂದು ಸ್ಪೂನು ಉಪ್ಪು ಹಾಕ್ಕೊಂಬಿಟ್ರೆ ನಮಗೆ ಸ್ವಲ್ಪ ಬೇಗ ಮಗ್ಗುತ್ತೆ ಕಾಳು ಮತ್ತು ಟೊಮೆಟೊ ಎಲ್ಲ. ಹಾಗಾಗಿ ನೋಡಿ, ನಾನು ಆವಾಗಲೇ ಈರುಳ್ಳಿ ಹಾಕಿದಾಗಲೇ ಒಂದು ಸ್ಪೂನ್ ಹಾಕ್ಕೊಂಡಿದ್ದೆ, ಈಗ ಇನ್ನೊಂದು ಸ್ಪೂನ್ ಹಾಕ್ತಾಯಿದ್ದೀನಿ. ನಾವು ಅಕ್ಕಿ ಅಳತೆ ನೋಡಿಕೊಂಡು ಉಪ್ಪನ್ನು ಯೂಸ್ ಮಾಡ್ಕೊಳ್ಳೋದಲ್ವ, ಹಾಗಾಗಿ ಎಲ್ಲ ಆದಮೇಲೆ ಒಂದು ಸರಿ ಉಪ್ಪು ಹಾಕ್ಕೊಳ್ತೀನಿ ನಾನು. ನಮ್ಮದು ಸ್ಪೂನ್ ಸ್ವಲ್ಪ ಚಿಕ್ಕದಿದೆ, ಹಾಗಾಗಿ ನಾನು 3 ಸ್ಪೂನ್ ಬೇಕಾಗುತ್ತೆ ಈ ಕುಕ್ಕರಲ್ಲಿ ಪಲಾವ್ ಮಾಡೋದಾದರೆ. ಮೆಂತ್ಯ ಸೊಪ್ಪನ್ನು ಅದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಬಾಡಿಸ್ಕೊಂಡ್ರೆ ಆಯಿತು. ನೋಡಿ, ಸೊಪ್ಪು ಎಷ್ಟೊಂದು ಕಾಣಿಸುತ್ತೆ, ಬಟ್ ಇಲ್ಲಿ ಎಣ್ಣೆಗೆ ಹಾಕಿ ಬಾಡಿಸಿದ ತಕ್ಷಣ ಅದು ಸ್ವಲ್ಪನೇ ಆಗೋಗುತ್ತೆ. ಆಮೇಲೆ ಈ ಥರ ಸ್ವಲ್ಪ ಚೆನ್ನಾಗಿ ಅದನ್ನು ಬಾಡಿಸೋದ್ರಿಂದ ಕಹಿ ಬರೋದೇ ಇಲ್ಲ. ಹಾಗಾಗಿ ನಮಗೆ ಪಲಾವ್ ಹೇಳಿದ್ನಲ್ಲ, ಸ್ವಲ್ಪನೂ ನಾವು ಮೆಂತ್ಯ ಪಲಾವ್ ತಿಂತಾಯಿದ್ದೀವಿ ಅಂತಲೇ ಅನಿಸಲ್ಲ. ಆದರೂ ಫ್ಲೇವರ್ ಒಂದು ಬಿಟ್ಟು ಇನ್ನೇನೂ ಗೊತ್ತಾಗಲ್ಲ ನಮಗೆ ಕಹಿ ಅಂಶ. ಇವಾಗ ರುಬ್ಬಿಟ್ಟಿರೋದನ್ನ ಹಾಕಿಬಿಟ್ಟು 1ರಿಂದ 2 ನಿಮಿಷ ಹಾಗೆ ಬಿಟ್ಬಿಡ್ಬೇಕು ಅದನ್ನು. ಅದಾದಮೇಲೆ ಅಕ್ಕಿನ ಹಾಕ್ಕೊಳ್ಳೋದು.
ಅದು ಕುದಿಯೋವರೆಗೂ ಕಾಯ್ದು ಲಿಡ್ ಕ್ಲೋಸ್ ಮಾಡೋದಾದರೆ ಮಾಡಬಹುದು, ಅಥವಾ ತಕ್ಷಣಕ್ಕೆ ಬೇಕಾದರೆ ಕ್ಲೋಸ್ ಮಾಡಬಹುದು. ನಾನೀಗ ಅರ್ಜೆಂಟ್ ಇತ್ತು, ಮಗಳಿಗೆ ಬಾಕ್ಸ್ ರೆಡಿ ಮಾಡಬೇಕಿತ್ತಲ್ಲ, ಹಾಗಾಗಿ ನಾನು ಸ್ವಲ್ಪ ಎಲ್ಲನೂ ಬೇಗ ಬೇಗನೆ ಮಾಡಿದ್ದೀನಿ. ಈ ಟೈಮಲ್ಲಿ ನೋಡಿ 1 ಸ್ಪೂನ್ ಉಪ್ಪು ಹಾಕ್ಕೊಂಡೆ ಸಾಕು. 3 ಸ್ಪೂನ್ 3.5 ಸ್ಪೂನು ಅಥವಾ ಜಾಸ್ತಿ ಇತ್ತಂದರೆ, ನಾನು ಚಿಕ್ಕದದು ವಿಡಿಯೋಲಿ ತುಂಬ ದೊಡ್ಡದಾಗಿ ಕಾಣಿಸ್ತಿದೆ ಸ್ಪೂನ್, ಅದು ಚಿಕ್ಕದಿದೆ, ಹಾಗಾಗಿ ನಾನು 4 ಸ್ಪೂನ್ ಹಾಕಿದ್ದೀನಿ. ಇವಾಗ ಒಂದೆರಡು ಸ್ಪೂನ್ ತುಪ್ಪ ಹಾಕಿಬಿಟ್ಬಿಡೋದು. ತುಪ್ಪ ಆದರೂ ಸರಿ ಬೆಣ್ಣೆ ಆದರೂ ಸರಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಒಂಥರ ಘಮ್ ಅಂತಿರುತ್ತೆ ನಮಗೆ. ಜೊತೆಗೆ ಅದು ತುಪ್ಪದ್ದು ಗೊತ್ತಲ್ಲ, ತುಪ್ಪದ ಫ್ಲೇವರೇ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ರೆ, ಈ ಥರ ಕುಕ್ಕರ್ದು ಏನು ಸಮಸ್ಯೆ ಗೊತ್ತಾ, ಅದು ಲಿಡ್ ಕ್ಲೋಸ್ ಮಾಡೋದು ಓಪನ್ ಮಾಡೋದೇ ತುಂಬ ಕಷ್ಟ. ನಾನು ಅದಕ್ಕೆ ಜಾಸ್ತಿ ಇದನ್ನು ಯೂಸೇ ಮಾಡಲ್ಲ, ಆದಷ್ಟು ಇಂಡಾಲಿಯಂ ಕುಕ್ಕರ್ಗಳೇ ಜಾಸ್ತಿ ಯೂಸ್ ಮಾಡ್ತೀನಿ. ಇದು ನಾನೇನೋ ಹಾಕ್ಬಿಡ್ತೀನಿ, ಅತ್ತೆಗೆ ಇದನ್ನು ತೆಗಿಯೋಕೆ ಬರೋಲ್ಲ, ನಾನು ಎಲ್ಲಿದ್ದರೂ ಮತ್ತೆ ಕೂಗ್ತಾರೆ ಬಾಯಲ್ಲಿ ತಕ್ಕೊಡು ಅಂತ. ಹಾಗಾಗಿ ನಾನು ಈ ಕುಕ್ಕರ್ನ ಜಾಸ್ತಿ ಯೂಸ್ ಮಾಡಲ್ಲ. ಈಗ ನೋಡಿ ಆಗಿದೆ. ಇನ್ನು ಸ್ವಲ್ಪ ಆರ್ಕೋಬೇಕಿತ್ತು, ನಾನು ಸ್ವಲ್ಪ ಬೇಗ ತೆಗ್ದೆ, ಟೈಮ್ ಆಗುತ್ತೆ ಮಗಳಿಗೆ ಅಂದ್ಬಿಟ್ಟು. ಇದು ಏನಿಲ್ಲ, ಒಂದು 5 ನಿಮಿಷ ಈ ಥರ ಇದ್ದಾಗ ಒಂದು 5 ನಿಮಿಷ ಹಾಗೆ ಮತ್ತೆ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಸ್ಟವ್ ಮೇಲೆ ಆ ಬಿಸಿಗೇ ಅನ್ನ ಚೆನ್ನಾಗಿ ಅಳ್ಕೊಳ್ಳುತ್ತೆ ಮತ್ತು ಸೇದ್ಕೊಂಡು ಉದುರುದ್ರಾಗಿ ಬರುತ್ತೆ. ನಾನಿವಾಗ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಒಂದು 5 ನಿಮಿಷ ಮುಚ್ಚಿಟ್ಟಿದ್ದೆ ಕುಕ್ಕರ್ನ. ಇವಾಗ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ನಮಗೆ ಉದುರು ಉದುರಾಗಿರೋ ಮೆಂತ್ಯ ಬಾತ್ ರೆಡಿಯಾಗಿದೆ. ನಾವಿದಕ್ಕೆ ನೆಂಚ್ಕೊಳ್ಳೋದಕ್ಕೆ ಮೊಸರಿಗೆ ಈರುಳ್ಳಿ, ಟೊಮ್ಯಾಟೊ, ಸೌತೆಕಾಯಿ ಎಲ್ಲ ಹಾಕಿ ರಾಯ್ತ ಮಾಡ್ತೀವಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ನನಗೆ ಇವಾಗ ಮಾಡೋ ಅಷ್ಟು ಟೈಮ್ ಇರಲಿಲ್ಲ ಅದನ್ನು. ನೆಕ್ಸ್ಟ್ ಟೈಮ್ ನಾನು ಅದು ಮಾಡಿ ತೋರಿಸ್ತೀನಿ, ತುಂಬಾ ಟೇಸ್ಟಾಗಿ ಬರುತ್ತೆ. ಹೇಗೆ ಮಾಡೋದು ಅಂತ ಅದನ್ನೇ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ಚಿಕ್ಕದಾಗಿ. ನಾನಿಲ್ಲಿ ಬರೀ ಮೊಸರಷ್ಟೇ ಉಪಯೋಗಿಸ್ತಾ ಇದ್ದೆ. ಸುಮ್ಮನೆ ಡೆಕೋರೇಷನ್ಗೆ ಒಂದೆರಡು ಪುದೀನ ಇಟ್ಬಿಟ್ಟು, ಮನೆ ಹತ್ರನೇ ಪುದೀನ ಇರೋದ್ರಿಂದ ನಾನು ಫ್ರೆಶ್ ಪುದೀನ ತೊಗೊಂಬಂದಿಟ್ಟಿದ್ದೆ. ಅದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಪ್ರೆಸೆಂಟೇಷನ್. ಓಕೆ ಸ್ನೇಹಿತರೆ, ನಾವಿನ್ನು ಮುಂದಿನ ವೀಡಿಯೋಲಿ ಸಿಗೋಣ. ಇದನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ನೀವು ಕಮೆಂಟ್ ಮಾಡಿದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ. ನಿಮ್ಮ ರೆಸ್ಪಾನ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. Take care, bye.